ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇಜ್ರಿಯ ಪುರಾಣವನ್ನು ಮತ್ತೆ ಮಾತನಾಡೋಣ. ದೇಶದಲ್ಲಿ ಬಿಡುಗಡೆಯಾಗಿರುವಂಥ ಭಾರತೀಯ ಜನತಾ ಪಕ್ಷದ 5ನೇ ಪಟ್ಟಿಯ ಬಗ್ಗೆ ಕ್ಲುಪ್ತವಾಗಿ ಮಾತಾಡೋಣ. 111 ಜನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ ಈ ಬಾರಿ. ಒಟ್ಟು ಅಲ್ಲಿಗೆ 90% ತನ್ನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ ಹಾಗಾಯಿತು. ಒಟ್ಟು 398 ಅಭ್ಯರ್ಥಿಗಳನ್ನ ಭಾರತೀಯ ಜನತಾ ಪಕ್ಷ ಕಣಕ್ಕೆ ಇಳಿಸಿದೆ. ಇಷ್ಟು ಅಭ್ಯರ್ಥಿಗಳ ಬಗ್ಗೆ ನಾನು 111 ಜನರ ಬಗ್ಗೆ ಹೇಳಲಿಕ್ಕೆ ಹೋಗಲಾರೆ ಮತ್ತು ಕರ್ನಾಟಕದನ್ನು ಇದರಲ್ಲಿ ಮಿಶ್ರಗೊಳಿಸಲಾರದು, ಅದನ್ನು ಪ್ರತ್ಯೇಕವಾಗಿ ಮಾತಾಡೋಣ. ನಮ್ಮದೇ ನಾಡಿನ ಚುನಾವಣೆ ವಿಚಾರ ಆಗಿರೋದ್ರಿಂದ ಅದನ್ನು ಸ್ವಲ್ಪ ಸ್ಥೂಲವಾಗಿ ಅದರ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ಈಗ ದೇಶವ್ಯಾಪಿ ಅಭ್ಯರ್ಥಿಗಳನ್ನ ಹಾಕಿದಾರಲ್ಲ, ಅದರಲ್ಲಿ ಸೆಲೆಬ್ರಿಟಿ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಮತ್ತು ಅದರ ಇಂಪ್ಯಾಕ್ಟ್ ಏನು, ಯಾವ್ಯಾವ ರಾಜ್ಯದಲ್ಲಿ ಎಷ್ಟು ಸೀಟು ಬರ್ಬೋದು, ಒಂದು 3-4 ರಾಜ್ಯಗಳ ಬಗ್ಗೆ ಮಾತ್ರ ಇವತ್ತು ನಾನು ಮಾತಾಡ್ತೀನಿ ಈ ಸಂಚಿಕೆಗೆ ಮಾತ್ರ. ಮೊದಲನೇದಾಗಿ ವಯನಾಡ್ ಬಗ್ಗೆ ಮಾತಾಡಬೇಕು. ಪಕ್ಕದಲ್ಲೇ ಇರುವಂಥದ್ದು ಕೇರಳ. ಕೇರಳದಲ್ಲೇ ಈಗಾಗಲೇ ರಾಹುಲ್ ಗಾಂಧಿಯವರು ಸ್ಪರ್ಧೆ ಮಾಡೋದು ಕಾಂಗ್ರೆಸ್ನಿಂದ ಖಚಿತಗೊಂಡಿದೆ. ಜೊತೆಗೆ CPMನಿಂದ ಆನಿ ರಾಜಾ ಅವರು ಈಗಾಗಲೇ ಪ್ರಚಾರವನ್ನು ಶುರು ಮಾಡಿಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ ಇನ್ನೂ ಕಾಲಿಟ್ಟಿಲ್ಲ. ಭಾರತೀಯ ಜನತಾ ಪಕ್ಷ ಈಗ ಅಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರದೇಶ ಅಧ್ಯಕ್ಷರಾದಂಥ ಕೆ ಸುರೇಂದರ್ ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಿಸಿದೆ. ಅಲ್ಲಿಗೆ ಮೂರನೇ ಕ್ಯಾಂಡಿಡೇಟ್ ಬಂದಂಗೆ ಆಯಿತು. ಒಟ್ಟು 3 ಜನ ಸ್ಪರ್ಧೆಯಲ್ಲಿದ್ದಾರೆ. ನಾಲ್ಕನೇ ಅಭ್ಯರ್ಥಿ ಬರುವ ಸಾಧ್ಯತೆ, ಅದು ಮುಸ್ಲಿಂ ಲೀಗ್ನ ಕ್ಯಾಂಡಿಡೇಟ್ ಕೂಡ ಈ ಬಾರಿ ನಿಲ್ಲುವ ಸಾಧ್ಯತೆ ಇದೆ. ಅಲ್ಲಿಗೆ ರಾಹುಲ್ ಗಾಂಧಿಯ ಸ್ಥಿತಿ ಹೇಗಿರುತ್ತೆ ಅಂತ ನಾನು ತಮ್ಮೆದುರಿಗೆ ಚರ್ಚಿಸಬೇಕಾದಂಥ ಅಗತ್ಯ ಇಲ್ಲ ಅಂತ ಭಾವಿಸ್ತೀನಿ. KanganaRanawat ಬಗ್ಗೆ ಅವತ್ತಿಂದ ಹೇಳ್ತಾ ಇದ್ದೆ ನಾನು, ಖಂಡಿತವಾಗಿ ಈ ಬಾರಿ ಅವರಿಗೆ ಟಿಕೆಟ್ ಕೊಟ್ಟೇ ಕೊಡ್ತಾರೆ ಅಂತ, ಅವರು ಈ ಬಾರಿ ಸ್ಪರ್ಧಿಸುವುದು ಖಚಿತಗೊಂಡಿದೆ ಅಂತ. ಈಗ ಅವರಿಗೆ ಹಿಮಾಚಲ ಪ್ರದೇಶದ ಮಂಡಿ ಟಿಕೆಟನ್ನು ನೀಡಲಾಗಿದೆ, ಲೋಕಸಭಾ ಟಿಕೆಟನ್ನು ನೀಡಲಾಗಿದೆ. ವಿಶೇಷತೆ ಇರೋದೇನಪ್ಪ ಅದ್ಲಿ ಅಂತಂದರೆ, ಯಾವ ವೀರಭದ್ರ ಸಿಂಗ್ ಅವರ ಪತ್ನಿ ಇದಾರಲ್ಲ, ಪ್ರತಿಭಾ ಸಿಂಗ್, 6 ಬಾರಿ ಮುಖ್ಯಮಂತ್ರಿ ಆಗಿರುವಂಥ ವೀರಭದ್ರ ಸಿಂಗ್, ಅಲ್ಲಿಯ PWD minister ಆಗಿರುವಂಥ ವಿಕ್ರಮಾದಿತ್ಯ ಸಿಂಗ್ ಅವರ ತಾಯಿ ಪ್ರತಿಭಾ ಸಿಂಗ್ ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಂದು ಮಾತನ್ನು ಹೇಳಿದರು. ಅವರು ಏನಂತ ಹೇಳಿದರು, ಈ ಬಾರಿ ನಾನು ಚುನಾವಣೆಯಲ್ಲಿ ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ? ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಈಗ ನೈತಿಕವಾಗಿ ಸ್ಥೈರ್ಯವೇ ಉಳಿದಿಲ್ಲ. ಚುನಾವಣೆಗೆ ಕೆಲಸ ಮಾಡಲಿಕ್ಕೆ ಯಾರೂ ಸಿದ್ಧರೇ ಆಗಿಲ್ಲ, ಯಾರೂ ಬೆಂಬಲವನ್ನು ಕೊಡ್ತಾ ಇಲ್ಲ, ಸಕ್ರಿಯವಾಗಿ ಕೆಲಸ ಮಾಡೋರು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಯಾರೂ ಇಲ್ಲ. ಕಾಂಗ್ರೆಸ್ಸು ಅತ್ಯಂತ ಚಿಂತಾಜನಕ ಸ್ಥಿತಿಯಲ್ಲಿ ಈ ಲೋಕಸಭಾ ಕ್ಷೇತ್ರದಲ್ಲಿರೋದ್ರಿಂದ ನಾನು ಈ ಬಾರಿ ಚುನಾವಣೆಗೆ ಸೆಣಸ್ತಾ ಇಲ್ಲ. ನೋಡಿ, ಪ್ರತಿಭಾ ಸಿಂಗ್ ಅಂತ ರಾಜ್ಯಾಧ್ಯಕ್ಷ, ಹಿಮಾಚಲ ಪ್ರದೇಶದ ರಾಜ್ಯಾಧ್ಯಕ್ಷ ಅವರು ಈ ರೀತಿಯ ಮಾತನ್ನು ಚುನಾವಣೆ ನಿಲ್ಲಕ್ಕೆ, ಲೋಕಸಭಾ ಚುನಾವಣೆ ನಿಲ್ಲಕ್ಕೆ ಈ ಮಾತು ಹೇಳ್ತಾರೆ ಅಂದರೆ ಅಲ್ಲಿ ಯಾವ ಸ್ಥಿತಿ ಇದೆ ಅನ್ನೋದನ್ನು ಆಲೋಚನೆ ಮಾಡಿ. ಈಗಾಗಲೇ ಅಲ್ಲಿ 6 ಜನ ಅನರ್ಹರನ್ನಾಗಿಸಿದ್ರಲ್ಲ ಕಾಂಗ್ರೆಸ್ ಮೊನ್ನೆ, ಯಾವಾಗ ಅಲ್ಲಿ ಬಿಕ್ಕಟ್ಟು ಉಂಟಾಯಿತು ರಾಜ್ಯಸಭಾ ಚುನಾವಣೆ ಆದಮೇಲೆ, ಅಭಿಷೇಕ್ ಮನು ಸಿಂಘ್ವಿ ಅವರು ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅವರೆಲ್ಲ ಈಗ ಮತ್ತೆ ಚುನಾವಣಾ ಕಣಕ್ಕೆ ಇಳಿತಾ ಇದ್ದಾರೆ. ಅವರನ್ನು ಭಾರತೀಯ ಜನತಾ ಪಕ್ಷ ಈ ಬಾರಿ ಸ್ಪಾನ್ಸರ್ ಮಾಡಿ ಚುನಾವಣೆ ನಿಲ್ಲಿಸ್ತಾ ಇದೆ ಅವರ ಪ್ರಾಯೋಜಕತ್ವದಲ್ಲಿ. ಜೊತೆಗೆ 3 ಜನ ಸ್ವತಂತ್ರ ಅಭ್ಯರ್ಥಿಗಳೇನಿದ್ದಾರೆ ಅವರು ಕೂಡ ಚುನಾವಣೆಗೆ ಸೆಣಸುವಂಥ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾವೆ, ವಿದ್ಯಮಾನಗಳು. ಅಲ್ಲಿಯ ಸರ್ಕಾರದ ಕತೆ ಲೋಕಸಭಾ ಚುನಾವಣೆ ಆದಮೇಲೆ ಮುಗಿದು ಹೋಗುತ್ತೆ ಅಂತ ಹೇಳಬೇಕಾದಂಥ ವಿಶೇಷ ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. 95% ಹಿಂದೂಗಳಿರುವಂಥ ರಾಜ್ಯ ಸರ್ ಅದು, 95% ನಿರ್ಣಾಯಕವಾಗಿರುವಂಥದ್ದು. ಅಂಥ ರಾಜ್ಯದಲ್ಲಿ ಕಾಂಗ್ರೆಸ್ಸು ಗೆಲುವನ್ನು ಸಾಧಿಸಿತ್ತು, ಉಳಿಸ್ಕೊಳ್ಳಿಕ್ಕಾಗಲಿಲ್ಲ. ಯಾಕೆ? ಸಂಘಟನೆ, ಹೈಕಮಾಂಡ್ ಎಲ್ಲವೂ ಸೇರಿಕೊಂಡು ಇವತ್ತು ಮಿಸಳು ಭಾಜಿಯಾಗಿ ಕೂತಿದೆ. ಅಲ್ಲಿ KanganaRanawat ಇವತ್ತು ಮಂಡ್ಯ ಕ್ಯಾಂಡಿಡೇಟ್ ಆಗ್ತಾ ಇದ್ದಾರೆ. ಗೆಲುವು ನಿಶ್ಚಿತ, ಖಚಿತ, ಬರೆದಿಟ್ಕೊಳ್ಳಿ. ಮತ್ತು ಈಗ ಮುಂದಿನ ವಿಚಾರಕ್ಕೆ ಬರ್ತೇನೆ. ವಯನಾಡ್ ಬಗ್ಗೆ ಹೇಳಿದೆ. ಅದಾದಮೇಲೆ ನಿಮಗೆ ತಿರುವನಂತಪುರಂ ಬಗ್ಗೆ ಮಾತಾಡ. ತಿರುವನಂತಪುರಮಲ್ಲಿ Shashitharoor ಅವರು ಕಳೆದ ಬಾರಿ ಕೇವಲ 1,000 ಮತಗಳ ಅಂತರದಿಂದ ಗೆದ್ದಿದರು. ಈ ಬಾರಿ ಅವರ ಎದುರುಗಡೆ Rajivchandrashekhar ನಿಲ್ತಾ ಇದ್ದಾರೆ. ಇನ್ಫಾರ್ಮೇಷನ್ ಮಿನಿಸ್ಟರ್ ಆಗಿದ್ದಂಥವರು, NDAದಿಂದ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟು, ಸರಿಯಾದಂಥ ಹಣಾಹಣಿ ಇರುವಂಥ ಕ್ಷೇತ್ರ. ಇನ್ನು ಹರಿಯಾಣಕ್ಕೆ ಬಂದರೆ ಭಾಳ ವಿಚಿತ್ರವಾದಂಥ ಒಂದು ಘಟನೆ ನಡೆದಿದೆ. ಕಾಂಗ್ರೆಸ್ಸಿನ MP Navinjindal ಇದ್ದಕ್ಕಿದ್ದ ಹಾಗೆ ಶನಿವಾರ ದಿವಸ ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಟ್ಬಿಡ್ತಾರೆ. ಭಾನುವಾರ ದಿವಸ ಅವ್ರನ್ನ ಭಾರತೀಯ ಜನತಾ ಪಕ್ಷಕ್ಕೆ ತೆಗೆದುಕೊಳ್ಳಲಾಗತ್ತೆ. ತೆಗೆದುಕೊಂಡ ತಕ್ಷಣ ಅವರಿಗೆ ಕುರುಕ್ಷೇತ್ರದಲ್ಲಿ ಟಿಕೆಟನ್ನು ಕೊಡಲಾಗತ್ತೆ. ಕುರುಕ್ಷೇತ್ರಕ್ಕೆ 10ರಲ್ಲಿ 6 ಜನ ಕಾಂಗ್ರೆಸ್ಸಿನಿಂದ ಬಂದಂಥವ್ರನ್ನ ಈಗ ಹರಿಯಾಣದಲ್ಲಿ ಚುನಾವಣಾ ಕಣಕ್ಕೆ ಇಳಿಸ್ತಾ ಇದೆ ಭಾರತೀಯ ಜನತಾ ಪಕ್ಷ. ನಾಲ್ಕೇ ನಾಲ್ಕು ಜನ ಭಾರತೀಯ ಜನತಾ ಪಕ್ಷದಿಂದ ಸೆಣಸ್ತಾ ಇರುವಂಥವ್ರು. ಅದರಲ್ಲಿ ಒಬ್ಬರು ಈಗ ಅಲ್ಲಿ ಮುಖ್ಯಮಂತ್ರಿಯಾಗಿ ಕೆಳಗಿಳಿದಿರುವಂಥ ಮನೋಹರ್ ಲಾಲ್ ಖಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದರು. ಅವ್ರನ್ನ ಅಲ್ಲಿ ಇಳಿಸಿ ಲೋಕಸಭಾ ಚುನಾವಣೆ ನಿಲ್ಲಿಸ್ತಾ ಇದ್ದಾರೆ. ಅವರು ಸೇರಿ 4 ಜನ ಮಾತ್ರ BJPಯಿಂದ ಇರ್ತಾರೆ. 6 ಜನ ಏನಿದ್ದಾರೆ, 6 ಜನ ಕಾಂಗ್ರೆಸ್ನಿಂದ ವಲಸೆ ಬಂದು ಭಾರತೀಯ ಜನತಾ ಪಕ್ಷದ ಗಂಜಿ ಕೇಂದ್ರವನ್ನು ಸೇರಿಕೊಂಡಂಥವ್ರು. ಅದು ಬಿಟ್ಟರೆ ನೆಕ್ಸ್ಟ್ ಉತ್ತರ ಪ್ರದೇಶಕ್ಕೆ ಬಂದರೆ, ಉತ್ತರ ಪ್ರದೇಶದ 80 ಸೀಟುಗಳೇನಿದ್ದಾವೆ ಅದರಲ್ಲಿ ಭಾಗಶಃ ಎಲ್ಲ ಸೀಟುಗಳ ಅನೌನ್ಸ್ಮೆಂಟ್ ಮಾಡಿ ಆಗಿ ಹೋಗಿದೆ. ಇಲ್ಲಿ ಮಜಾ ಏನಪ್ಪ ಅಂತಂದರೆ, ಈ ಬಾರಿ ಭಾಳ ನಿರ್ಣಾಯಕವಾಗಿದ್ದಂಥ Mayawati ಯವರು 25 ಸೀಟುಗಳಲ್ಲಿ ಸೆಣಸ್ತಾ ಇದ್ದಾರೆ. BSP Bahujan ಸಮಾಜ ಪಕ್ಷ. ಆ 25 ಸೀಟುಗಳಲ್ಲಿ 6 ಸೀಟು ಮುಸಲ್ಮಾನರಿಗೆ ಕೊಡಲಾಗಿದೆ. ಈ 25 ಸೀಟುಗಳೇನಿದಾವಲ್ಲ, 25 ಸೀಟುಗಳು ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಮಾಡಿಕೊಡುವಂಥ ಸೀಟುಗಳು. ಅಲ್ಲಿರುವಂಥ ಮುಸಲ್ಮಾನ ಓಟುಗಳನ್ನು, ದಲಿತರ ಓಟುಗಳನ್ನು ಸಂಪೂರ್ಣವಾಗಿ ಒಡೆದು ಹಾಕುವಂಥ, ನುಚ್ಚು ನೂರು ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಅನುವಾಗುವ ರೀತಿಯಲ್ಲಿ ಬರುವಂಥ ಸೀಟುಗಳಾಗಿರೋದ್ರಿಂದ 80ರಲ್ಲಿ 84 ಸೀಟುಗಳನ್ನು ಈ ಬಾರಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಗೆದ್ದುಕೊಳ್ಳುವ ಸ್ಪಷ್ಟತೆಗಳು ಕಾಣಿಸ್ತಾ ಇದ್ದಾವೆ. ಕಳೆದ ಬಾರಿ 2019ರಲ್ಲಿ SP ಮತ್ತು BSP ಅವರ ಮೈತ್ರಿ ಇತ್ತಲ್ಲಿ 5 ಸೀಟುಗಳನ್ನು ಸಮಾಜವಾದಿ ಪಕ್ಷ ಉಳಿಸ್ಕೊಂಡಿತ್ತು, 10 ಸೀಟುಗಳನ್ನು ಬಹುಜನ ಸಮಾಜ ಪಕ್ಷ ಗೆದ್ದಿತ್ತು ಕಳೆದ ಬಾರಿಯ ಚುನಾವಣೆಯಲ್ಲಿ. ಭಾಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಉಂಟು ಮಾಡಿದ್ದು. ಆ ಸಂದರ್ಭದಲ್ಲಿ ಹೇಗಿತ್ತು ಅಂದರೆ, ಮುಸಲ್ಮಾನರ ಓಟುಗಳು, ಯಾದವರ ಓಟುಗಳು, ಹಿಂದುಳಿದ ವರ್ಗಗಳ ಓಟುಗಳು, ದಲಿತರ ಓಟುಗಳು ಬಹುಜನ ಸಮಾಜ ಪಕ್ಷದಿಂದ ಇದ್ದಂಥದ್ದೇ ಮೂರು. ಒಂದು ಮುಸಲ್ಮಾನರ ಓಟುಗಳು ಅತಿ ದೊಡ್ಡ ಬಾಹುಳ್ಯವುಳ್ಳಂಥದ್ದು, ಎರಡನೇದು ಹಿಂದುಳಿದವರ ಓಟುಗಳು, ಯಾದವರ ಓಟುಗಳು, ಮೂರನೇ ದಲಿತರ ಓಟುಗಳು. ಮೂರರ ಧ್ರುವೀಕರಣವನ್ನು ಮಾಡಿಕೊಂಡಿದ್ರು ಬಹುಜನ ಸಮಾಜ ಪಕ್ಷ, ಸಮಾಜವಾದಿ ಪಕ್ಷ ಸೇರಿ. ಅಂಥದ್ದರಲ್ಲಿ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿ 63 ಸೀಟುಗಳನ್ನು ಗಳಿಸಿತ್ತು. ನೋಡಿ ಹೇಗೆ ಫೈಟ್ ಕೊಟ್ಟಿರ್ಬೋದು ಅಂತ. ಈ ಬಾರಿ 74 ಸೀಟುಗಳು ಬರಬಹುದು ಅನ್ನುವಂಥ ಲೆಕ್ಕಾಚಾರ ಮಾಡಲಾಗ್ತಾ ಇದೆ ಈ ಪಟ್ಟಿ ಬಂದಾದ ಮೇಲೆ. ಅಲ್ಲಿಂದ ಮುಂದೆ ಬರ್ತೀನಿ, ಅಲ್ಲಿಯ ಫಿಲಿಬಿತ್ ಕ್ಷೇತ್ರದ ಬಗ್ಗೆ ಹೇಳ್ತೀನಿ. ಫಿಲಿಬಿತ್ ಕ್ಷೇತ್ರದಲ್ಲಿ ಕಳೆದ ಬಾರಿ ನಿಮ್ಗೆ ಗೊತ್ತು, ವರುಣ್ ಗಾಂಧಿಗೆ 2 ಬಾರಿ ನಿರಂತರವಾಗಿ ಟಿಕೆಟ್ ಕೊಟ್ಟಿತ್ತು. ಈತ ಉಪದ್ವ್ಯಾಪಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಲ ಟಿಕೆಟನ್ನು ಈತನಿಗೆ ಕೊಡಲಾಗಿಲ್ಲ. ತಾಯಿಗೆ ಕೊಟ್ಟಿದ್ದಾರೆ, ಮನೇಕಾ ಗಾಂಧಿಗೆ, ಮಗನಿಗೆ ಕೊಟ್ಟಿಲ್ಲ. ಕಾರಣ ಕೇಳಿದ್ರೆ ಏನು ಹೇಳ್ತಾರೆ ಅಂತಂದರೆ, ಒಂದೇ ಕುಟುಂಬದ ಇಬ್ಬರಿಗೆ ನಾವು ಟಿಕೆಟ್ ಕೊಡೋದಿಲ್ಲ, ಪರಿವಾರವಾದ ಆಗತ್ತೆ, ಆದ್ದರಿಂದ ಮಗನಿಗೆಲ್ಲ ನೀವು ಇಟ್ಕೊಳ್ಳಿ, ಬೇಡ ಅನ್ನುವ ಸ್ಥಿತಿಯಲ್ಲಿ ಮನೇಕಾ ಗಾಂಧಿನೂ ಇಲ್ಲ. ಈಗ ವರುಣ್ ಗಾಂಧಿ ಏನಾಗಿದೆ, ವರುಣ್ ಗಾಂಧಿ ನಾನು ಗಾಂಧಿ ಪರಿವಾರದಿಂದ ಬಂದವನು, ಸಂಜಯ್ ಗಾಂಧಿಯ ಮಗ, ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು ಉತ್ತರ ಪ್ರದೇಶದದ್ದು ಅನ್ನುವಂಥ ಭ್ರಮೆಯಲ್ಲಿರುವಂಥ ಮನುಷ್ಯ ಆಯ್ತಾ. ಯಾರೇ ಎದುರುಗಡೆ ಬಂದು ನಿಂತರು ನಾನು ಮಂತ್ರಿ ಆಗಬೇಕಾಗಿತ್ತಲ್ವಾ, ನಾನು ಮಂತ್ರಿ ಆಗಬೇಕಾಗಿತ್ತಲ್ವಾ ಅಂತ ಗೋಗರಿಯುವಂಥ ಮನುಷ್ಯ. ಆತನಿಗೆ ಟಿಕೆಟೇ ರಿಜೆಕ್ಟ್ ಮಾಡೋದ್ರಿಂದ ಈತ ಸಮಾಜವಾದಿ ಪಕ್ಷದಿಂದ ನಿಲ್ತಾನೆ ಅಂತ ಪರಿಭಾವಿಸಲಾಗಿತ್ತು. ಆದರೆ ಸಮಾಜವಾದಿ ಪಕ್ಷದಿಂದ ನಿಲ್ತಾ ಇಲ್ಲ, ಸ್ವತಂತ್ರ ಅಭ್ಯರ್ಥಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 4 ಸೆಟ್ಟು ಆಗಲೇ ರೆಡಿ ಮಾಡಿಟ್ಟಿದ್ದಾರೆ ಅಂತ ನಾಮಾಂಕನ ಪತ್ರದ್ದು. ಈತ ಚುನಾವಣಾ ಕಣದಲ್ಲಿ ನಿಲ್ಲಲಿದ್ದಾರೆ, ಈ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. ಅದರ ಫಲಿತಾಂಶವನ್ನು ನಾನು ನಿಮ್ಗೆ ಹೇಳಬೇಕಲ್ಲ, ಅಲ್ಲಿ ಜಿತೇಂದ್ರ ಪ್ರಸಾದ್ ಅವರನ್ನ ಭಾರತೀಯ ಜನತಾ ಪಕ್ಷ ತನ್ನ ಕ್ಯಾಂಡಿಡೇಟನ್ನಾಗಿ ಹಾಕಲಾಗಿದೆ. ಇನ್ನು ಈ ಬಾರಿಯ ವಿಶೇಷತೆ ಏನಪ್ಪ ಅಂತಂದರೆ, ಯಾರು ವಿವಾದಾತ್ಮಕವಾದಂಥ ಹೇಳಿಕೆಗಳನ್ನು ಕೊಟ್ಟರು ಅವರೆಲ್ಲರಿಗೂ ಈ ಬಾರಿ ಟಿಕೆಟನ್ನು ನಿರಾಕರಣೆ ಮಾಡಿದ್ದಾರೆ. ಕಾರಣ ಇದೆ ಅದರಿಂದ. ಏನು ಕಾರಣ? ಇವರೆಲ್ಲರೂ ಹಿಂದೂ, ಪ್ರಖರ ಹಿಂದೂವಾದಿಗಳಾಗಿದ್ದರು. ಇವ್ರನ್ನ ರಕ್ಷಣೆ ಮಾಡಲೇಬೇಕಾದಂಥ ಜವಾಬ್ದಾರಿ ಭಾರತೀಯ ಜನತಾ ಪಕ್ಷದ ಮೇಲಿತ್ತು. ಆದರೆ ರಾಷ್ಟ್ರಮಟ್ಟದಲ್ಲಿ ಕೆಟ್ಟ ನರೇಟಿವ್ ಹೋಗುತ್ತೆ, ರಾಷ್ಟ್ರಮಟ್ಟದಲ್ಲಿ ಈ ದೇಶದಲ್ಲಿ ಕೋಮುದ್ವೇಷದ ಕುರಿತು ಯಾರು ಮಾತನಾಡ್ತಾರೋ ಅಂಥವ್ರಿಗೆ ಹೆಚ್ಚು ಮಣೆ ಹಾಕುತ್ತೆ ಭಾರತೀಯ ಜನತಾ ಪಕ್ಷ ಅನ್ನುವಂಥ ನರೇಟಿವ್ ಸೃಷ್ಟಿಯಾಗತ್ತೆ. ಇದನ್ನಿಟ್ಟುಕೊಂಡು ರಾಜಕೀಯ ಮಾಡ್ತಾರೆ ವಿಪಕ್ಷದವರು ಅನ್ನುವಂಥ ಕಾರಣಕ್ಕೋಸ್ಕರ 3 ಜನರಿಗೆ ಈ ಹಂತದಲ್ಲಿ ಟಿಕೆಟನ್ನು ನಿರಾಕರಿಸಲಾಗಿದೆ. ಮೊದಲನೇದಾಗಿ ರಮೇಶ್ ಬಿಧೂರಿ, ಸಂಸತ್ತಿನಲ್ಲಿ ಭಾಳ ದೊಡ್ಡದಾದಂಥ ಗಲಾಟೆ ಆಗೋಯ್ತು ಡ್ಯಾನಿಶ್ ಅಲಿ ವಿಚಾರಕ್ಕೂ ಕುರಿತಾಗೆ. ನೆನಪಿರ್ಬೇಕು ನೀವು, ಭಾಳ ಇತ್ತೀಚೆಗೆ ನಡೆದಂಥ ಘಟನೆ ಅಂತ ರಮೇಶ್ ಬಿಧೂರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಎರಡನೇದ್ದು ಸಾಧ್ವಿ ಪ್ರಜ್ಞಾ ಸಿಂಗ್, ಆಕೆ ಸ್ವತಃ ಗಾಂಧಿಯವ್ರ ಬಗ್ಗೆ ಹೇಳಿಕೆ ಕೊಟ್ಟದ್ದನ್ನು ನರೇಂದ್ರ ಮೋದಿ ಅವರೇ ಟೀಕೆ ಮಾಡಿದರು. ಹೋಗಿ ಸ್ವತಃ ಕ್ಷಮಾಪಣೆ ಕೇಳಿದ್ರು ಅವರು ನರೇಂದ್ರ ಮೋದಿ ಅವ್ರದ್ದು, ನಾನು ಮಾತಾಡಿದ ತಪ್ಪಾಗಿ ಕ್ಷಮಿಸ್ಬಿಡಿ ಅಂತ. ನರೇಂದ್ರ ಮೋದಿ ಅದಕ್ಕೆ ಮಣೆ ಹಾಕಲಿಲ್ಲ, ಅವ್ರಿಗೂ ಕೂಡ ಟಿಕೆಟನ್ನು ಕೊಡಲಿಲ್ಲ. ಅದು ಬಿಟ್ಟರೆ ನೂಪುರ್ ಶರ್ಮಾ ಯಾರು ಸ್ಪೋಕ್ಸ್ ಪರ್ಸನ್ ಆಗಿ ಭಾರತೀಯ ಜನತಾ ಪಕ್ಷದ ಬಗ್ಗೆ ಇನ್ನಿಲ್ಲದ ಹಾಗೆ ನಿರಂತರವಾಗಿ ಫೀಲ್ಡಲ್ಲಿ ಇಳಿದು ಹೋರಾಟ ಮಾಡ್ತಾಯಿದ್ರು, ಅವ್ರಿಗೆ ಈ ಬಾರಿ ಟಿಕೆಟನ್ನು ಕೊಟ್ಟೇ ಕೊಡ್ತಾರೆ ಅಂತ ಪರಿಭಾವಿಸಲಾಗಿತ್ತು. ಆದರೆ ನೂಪುರ್ ಶರ್ಮಾ ಅವ್ರಿಗೆ ಕೂಡ ಈ ಬಾರಿ ಈವರೆಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಭಾರತೀಯ ಜನತಾ ಪಕ್ಷದ ಧೋರಣೆಗಳು ಕೆಲವೊಂದು ಸಲ ನಮಗೆ ಅನುಮಾನ ಮೂಡುವ ಹಾಗಿರ್ತವೆ. ಅವರು ಭಾಳ ಲಾರ್ಜರ್ ಸ್ಪೆಕ್ಟ್ರಮಲ್ಲಿ ಆಲೋಚನೆ ಮಾಡ್ತಾರೋ ಅಥವಾ ಯಾರಾದರೂ ಹಿಂದುತ್ವದ ಪ್ರತೀಕ ಅನ್ನೋರ್ನ ಈ ರೀತಿ ಹಣದ ಹಾಕ್ತಾರೋ. ಯಾಕಂದರೆ ರಾಜಾ ಸಿಂಗು ಹಿಂಗೆ ಮಾಡಿದರು ಹಿಂದೆ ತೆಲಂಗಾಣದಲ್ಲಿ, ಈ ಬಾರಿ ಟಿಕೆಟ್ ಕೊಟ್ಟು ಗೆಲ್ಲಿಸಲಾಗಿದೆ ಅವ್ರನ್ನ. ಆತನ ಸಸ್ಪೆಂಡ್ ಮಾಡಿಬಿಟ್ಟಿದ್ರು ಇವರು. ಹುಲಿ ಅಂತ ಹೇಳುವಂಥ ವ್ಯಕ್ತಿ ಅಂಥವನ್ನೇ ಸಸ್ಪೆಂಡ್ ಮಾಡಿಬಿಟ್ಟು ಗೋಶಾಲಾ ಕ್ಯಾಂಡಿಡೇಟ್ ಅಂಥವ್ರನ್ನೇ ಕೈ ಬಿಟ್ಬಿಟ್ಟಿದ್ರು. ಈ ಸಲ ಟಿಕೆಟ್ ಕೊಟ್ಟು ಮತ್ತೆ ಗೆಲ್ಸ್ಕೊಂಡ್ಬಂದಿದ್ದಾರೆ. ಈಗ ಯಾರ್ಯಾರು ಈ ರೀತಿ ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೋ ಅವರೆಲ್ಲರನ್ನೂ ಈ ಬಾರಿ ತಹಬಂದಿಗೆ ತರುವಂಥ ಕೆಲಸವನ್ನು, ನಿಯಂತ್ರಿಸುವಂಥ ಕೆಲಸವನ್ನು ಮಾಡಿದೆ. ಅದರ ರೆಪರ್ಕೇಷನ್ಸ್ ಏನು, ಅದು ಜನರ ಮೇಲೆ ಯಾವ ರೀತಿ ಹಿಂದುತ್ವದ ಪ್ರಖರವಾದಿಗಳನ್ನು ನೀವು ಈ ರೀತಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆ ಅಂತೂ ಕೇಳೇ ಕೇಳ್ತಾರೆ. ಅದರ ಕುರಿತಾಗಿ ಭಾರತೀಯ ಜನತಾ ಪಕ್ಷ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. ಅಲ್ಲಿಂದ ಮುಂದೆ ಬರೋಣ, ವೆಸ್ಟ್ ಬೆಂಗಾಲ್ ವಿಚಾರಕ್ಕೆ ಬರೋಣ. ಯಾವ ಅಭಿಜಿತ್ ಗಂಗೋಪಾಧ್ಯಾಯ ಅವರಿಗೆ ನಿತ್ಯ ಪ್ರಹಾರ ಮಾಡ್ತಾಯಿದ್ರು ಮಮತಾ ಬ್ಯಾನರ್ಜಿ ಅವರು. ಏನಂತ, ನೀನು ಹೈಕೋರ್ಟ್ ಪೀಠದಲ್ಲಿ ಕುತ್ಕೊಂಡು ದೊಡ್ಡ ದೊಡ್ಡ ಮಾತಾಡಬೇಡ, ಚುನಾವಣೆ ಕಣಕ್ಕೆ ಬಂದು ಚುನಾವಣೆಗೆ ನಿಲ್ಲು, ಚುನಾವಣೆ ಅಂದರೆ ಏನಂತ ಗೊತ್ತಾಗತ್ತೆ, ಅಲ್ಲಿ ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟಂಗಲ್ಲ ಅಂತ ಒಬ್ಬ ಜಡ್ಜ್ಗೆ ಸವಾಲಾಗ್ತಾಯಿದ್ರು ಮಮತಾ ಬೇಗಂ. ಅಲ್ಲಿ ಅವರಿಗೆ ತುಮ್ಲುಕ್ ಅನ್ನುವಂಥ ಕ್ಷೇತ್ರದಲ್ಲಿ ಅಭಿಜಿತ್ ಜಸ್ಟಿಸ್ ಅಲ್ಲ ಈಗ ಅವರು, ವಿಶ್ರಾಂತ ನ್ಯಾಯಾಧೀಶರಾದಂಥ ಅಭಿಜಿತ್ ಗಂಗೋಪಾಧ್ಯಾಯ ಅವರಿಗೆ ಭಾರತೀಯ ಜನತಾ ಪಕ್ಷ ಟಿಕೆಟನ್ನು ಕೊಡಿಸಿದೆ. ಇದು ಭಾಳ ಭದ್ರಕೋಟೆ ಅಂತ ಭಾವಿಸಲಾಗತ್ತೆ. ಮಮತಾ ಬೇಗಂ ಅವರ ಭದ್ರಲೋಕ್ ಅಂತ ಇದರ ಹೆಸರು. ಅಲ್ಲಿ ಟಿಕೆಟನ್ನು ಕೊಟ್ಟಿದ್ದಾರೆ. ಅಭಿಜಿತ್ ಗಂಗೋಪಾಧ್ಯಾಯ ಈ ತಮ್ಮ ಸತ್ತು ಪರೀಕ್ಷೆಯನ್ನು ಮಾಡಲಿದ್ದಾರೆ. MahuaMoitra ಅವರ ಕೃಷ್ಣಾನಗರ ಕಾನ್ಸ್ಟಿಟ್ಯೂಯೆನ್ಸಿ ಭಾಳ ಮಜಾ ಇರುವಂಥದ್ದು ಅದು. ಈಕೆ ಮೇಲೆ ಮೊನ್ನೆ ರೇಡ್ ಆಯಿತು, CBI raid, ಭಾಳ ದೊಡ್ಡ ಮಟ್ಟದ ರೇಡ್ ಆಯಿತು. ಈಕೆ ಎಲ್ಲೆಲ್ಲಿ ಏನೇನು ಆಸ್ತಿ ಮಾಡಿದ್ದಾರೆ, ಇವ್ರ ಸಂಬಂಧಿಕರ ಮನೆ ಎಲ್ಲವನ್ನೂ ರೇಡ್ ಮಾಡಲಾಯಿತು. ಲೋಕ್ಪಾಲ್ ಇವ್ರಿಗೆ ರೇಡ್ ಆಗಲಿ ಅಂತ ಆದೇಶವನ್ನು ಕೂಡ ಕೊಟ್ಟಿತ್ತು. ಈಕೆ ಕೇವಲ ಶಿಸ್ತು ಸಮಿತಿಯ ಮುಂದೆ ಹಾಜರಾಗೋದು ಅಷ್ಟೇ ಅಲ್ಲ, ಸಂಸತ್ತಿನ ಮುಂದೆ ಈಕೆಯ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಈಗಾಗಲೇ ಕಂಪ್ಲೇಂಟ್ ಇದ್ದದ್ರಿಂದ ಇವರ ಹಿಂದೆ NIA ಇದೆ, ಇವರ ಹಿಂದೆ CBI ಇದೆ, ಇವರ ಹಿಂದೆ ED ಕೂಡ ಸೇರ್ಕೊಳ್ಳುತ್ತೆ. MahuaMoitra ಬಚಾವಾಗೋದು ತುಂಬ ಕಷ್ಟ ಇದೆ. ಏಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಕೆ ಭಾರತದ ವಿರುದ್ಧ, ಭಾರತದ ಭದ್ರತೆಯ ವಿರುದ್ಧ ಮಾಡಿದಂಥ ಅತಿ ದೊಡ್ಡ ಷಡ್ಯಂತ್ರ ಅದು. ಯಾವ ಸಂಸತ್ ಸದಸ್ಯನೂ ಈ ರೀತಿ ಕೆಲಸವನ್ನು ಮಾಡಬಾರ್ದು, ದೇಶದ್ರೋಹದ ಕೆಲಸ. ಈಕೆಗೆ TMC ticket ಕೊಡುತ್ತೆ ನೋಡ್ರಿ. ಇವ್ರಿಗೆ ಯಾವುದೇ ರೀತಿಯಾದಂಥ ವ್ಯಕ್ತಿತ್ವ, ಚಾರಿತ್ರ್ಯ ಯಾವುದೂ ಇರೋದಿಲ್ಲ. ಮಮತಾ ಬೇಗಂನಂಥವ್ರಿಗೆ ಯಾವುದೂ ಇರಲಾರ್ದಂಥವ್ರು. ಮೇಲ್ನೋಟಕ್ಕೆ ಪ್ರೇಮಾ ಫಸಿನಲ್ಲೇ ಸಾಕ್ಷ್ಯಾಧಾರ ಇದೆ, ಎಲ್ಲವೂ ಕೈಗೆ ಸಿಗಾಕೊಂಡಿದ್ದಾವೆ ಈಕೆ ಹಗರಣ ಮಾಡಿರೋದು ಅಂಥಕ್ಕಿಗೆ ಮತ್ತೆ ಟಿಕೆಟ್ ಕೊಟ್ಟಿದ್ದಾರೆ. ಅಲ್ಲಿ ರಾಯ್ ಅಂತೇಳಿ, AmritaRoy ಅಂತ ಅಲ್ಲಿ ರಾಜ ಮನೆತನದಿಂದ ಬಂದಂಥವ್ರು, ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ತುಂಬ ಹೆಸರುವಾಸಿಯಾಗಿರುವಂಥವ್ರು ಅಂತ ಹೇಳಲಾಗ್ತಾ ಇದೆ. ಬಹುಶಃ ಅಲ್ಲಿ ಮಹುವಾ ಮೊಯ್ತ್ರಾಗೆ ಕಷ್ಟ ಆಗುವ ಸಾಧ್ಯತೆ ಇದೆ. ಅದು ಬಿಟ್ಟರೆ ಭಾಳ ಮುಖ್ಯವಾಗಿರುವಂಥದ್ದು ಬಶೀರ್ ಹಾಟ್ ಅಂತೆ. ಬಶೀರ್ ಹಾಟ್ ಅಂದರೆ ಈ ನಮ್ಮ ಮೊನ್ನೆ ದೊಡ್ಡದಂಥ ಪ್ರತಿಭಟನೆ ಆಯ್ತಲ್ಲ ಸಂದೇಶ್ ಖಲಿ, ಆ ಬಶೀರ್ ಹಾತ್ನಲ್ಲಿ ಒಬ್ಬ ಯಾರು ಈ ದೌರ್ಜನ್ಯಕ್ಕೆ ಇದು ಶೇಖ್ ಶಹಜಹಾನ್ ದೌರ್ಜನ್ಯಕ್ಕೆ ತುತ್ತಾಗಿದ್ರಲ್ಲ ಅಂಥ ಒಬ್ಬ ಯುವತಿಗೆ ಟಿಕೆಟನ್ನು ಕೊಡಲಾಗಿದೆ. ಆಕೆ ಹೆಸರು Rekhapatra ಅಂತೇಳಿ. Rekhapatra ಮೊನ್ನೆ ನರೇಂದ್ರ ಮೋದಿ ಅವರು ಮಾರ್ಚ್ 6ನೇ ತಾರೀಕು ಪಶ್ಚಿಮ ಬಂಗಾಳ ಹೋದಂಥ ಸಂದರ್ಭದಲ್ಲಿ ಸಂದೇಶ್ ಖಾಲಿ ಸಂತ್ರಸ್ತರನ್ನ ಭೇಟಿ ಆಗ್ತಾರೆ. ಹೇಳ್ತಾರೆ, ನಿಮಗೆ ಧ್ವನಿಯನ್ನು ಕೊಡ್ತೀನಿ ನಾನು, ಯಾವ ಧ್ವನಿಯನ್ನು ಅಡಗಿಸಲಾಗಿದೆಯೋ ಅದನ್ನು ಧ್ವನಿಯನ್ನು ಕೊಡ್ತೀನಿ ಅಂತ ಹೇಳಿದ್ರು. ಆ ಹೇಳಿದ ಮಾತಿಗೆ ಪೂರಕವಾಗಿ ಈಗ ಅವರು ಯಾರು ಈ ದಳ್ಳುರಿಯಲ್ಲಿ, ಈ ದೌರ್ಜನ್ಯದಲ್ಲಿ, ಈ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿದ್ದರು ಅಂಥ ಒಬ್ಬ ಯುವತಿಗೆ ಟಿಕೆಟ್ ಕೊಡುವ ಮೂಲಕ ನರೇಂದ್ರ ಮೋದಿಯವರು ತಮ್ಮ ಸಾಮಾಜಿಕ ನ್ಯಾಯವನ್ನು ಸಾಬೀತುಪಡಿಸಿದ್ದಾರೆ. ಹಿಂದೊಬ್ಬಳು ಬೀಡಿ ಕಟ್ಟುವ ಹುಡುಗಿಗೆ ಟಿಕೆಟ್ ಕೊಟ್ಟಿದ್ರು, ಗೆಲ್ಸ್ಕೊಂಡ್ಬಂದಿದ್ರು ಅವರು ಪಶ್ಚಿಮ ಬಂಗಾಳದ ವಿಧಾನಸಭಾ ಚುನಾವಣೆಯಲ್ಲಿ. ಅದ್ರ ಬಗ್ಗೆ ಇನ್ನೊಂದು ಸಲ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಪಶ್ಚಿಮ ಬಂಗಾಳದಲ್ಲಿ ಈ ಬಾರಿ ಕಳೆದ ಬಾರಿಗಿಂತ ಹೆಚ್ಚು ಸೀಟು, 42ರಲ್ಲಿ 20ಕ್ಕಿಂತ ಹೆಚ್ಚು ಸೀಟು ಭಾರತೀಯ ಜನತಾ ಪಕ್ಷ ಗೆಲ್ಲುವ ಸ್ಪಷ್ಟ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ 16 ಸೀಟ್ ಬಂದಿತ್ತು, ನಿಮ್ಗೆ ಗೊತ್ತಿದೆ. ಈ ಬಾರಿ ಯಾವ ರೀತಿ ಮಮತಾ ಬೇಗಂ ಅಲ್ಲಾಡಿ ಹೋಗ್ಬಿಟ್ಟಿದ್ದಾರೆ ಅಂದರೆ, ಇವರೊಬ್ಬರು ಪರಸ್ಥಳೀಯರು, ಇದು ಪರಸ್ಥಳೀಯರವರು, ಹೊರಗಿನವ್ರಿಗೆ ಆಸ್ಪದ ಕೊಡಬಾರ್ದು ಅಂತ ಮಮತಾ ಬೇಗಂ ಅವರು ಅಮಿತ್ ಶಾಗೆ ಮತ್ತು ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು ಇಲ್ಲಿಯವರೆಗೂ, ಬಹಾರ್ ಕೆಲೋಗ್ ಬಹಾರ್ ಕೆಲೋಗ್ ಅಂತೇಳಿ, ಹೊರಗಿಂದ ಬಂದವರಂತೆ. ಭಾರತ ದೇಶದಲ್ಲಿ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯ, ಈ ದೇಶದ ಪ್ರಧಾನಮಂತ್ರಿಗೆ ಪರಸ್ಥಳೀಯ ಅಂತ ಹೇಳಿದ್ರಿ ನಾವು ಇನ್ನೇನು ಹೇಳೋಣ? ಈ ದೇಶದ ಗೃಹ ಸಚಿವಗೆ ನೀವು ಹೊರಗಡೆಯಿಂದ ಬಂದವರು ಅಂತ ಹೇಳಿದ್ರಿ ಏನ್ರಿ ಅರ್ಥ? ಇಡೀ ದೇಶದ ಎಲ್ಲ, ಇಡೀ ದೇಶಕ್ಕೆ ಆತ ಗೃಹ ಸಚಿವ, ಇಡೀ ದೇಶಕ್ಕೆ ಪ್ರಧಾನಮಂತ್ರಿ. ಬಹಾರ್ ಕೆ ಲೋಗೋಂಕು ಹಮ್ ಇದರ್ ಏನೈ ಕರೆಂಗೆ ಅಂತ ಅವಕಾಶ ಮಾಡಿಕೊಡಲ್ಲ ಅಂತ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ರು 2021ರಲ್ಲಿ. ಈಗ ತಾವು ಅಲ್ಲಿ Adhirranjanchowdhary ಕಾಂಗ್ರೆಸ್ನಿಂದ ನಿಂತ ಸಂದರ್ಭದಲ್ಲಿ TMCಯಿಂದ ಯೂಸುಫ್ ಪಠಾಣ್ನನ್ನು ಟಿಕೆಟ್ ಹಾಕಿ ಕೊಟ್ಟಿದ್ದಾರೆ. ಯಾರು ಯೂಸುಫ್ ಪಠಾಣ್? ಈತ ಗುಜರಾತ್ನವನು, ಕ್ರಿಕೆಟ್ ಆಟಗಾರ. ಈತನಿಗೂ ಪಶ್ಚಿಮ ಬಂಗಾಳಕ್ಕೂ ಏನು ಸಂಬಂಧ? ಆತ ಪರಸ್ಥಳೀಯನಲ್ವ? ಹಾಗಾದರೆ ಇವರ ಮಾತಿಗೂ ಕೃತಿಗೂ ಒಂದಕ್ಕೊಂದು ಸಂಬಂಧವೇ ಇರೋದಿಲ್ಲ. ಯಾವ ಮಟ್ಟಿಗೆ ಮಮತಾ ಬೇಗಂ ಅಲ್ಲಾಡಿ ಹೋಗಿದ್ದಾರೆ ಅಂದರೆ, ಈ ಬಾರಿ ಹೇಗೆ ನಾನು ಇದರಿಂದ ಬಚಾವಾಗಬೇಕು ಚುನಾವಣೆಯಿಂದ ಅನ್ನುವಂಥ ಸ್ಥಿತಿಗೆ ಬಂದು ಕೂತಿದ್ದಾರೆ. 20ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ ಗಳಿಸುವ ಸ್ಪಷ್ಟ ಸಾಧ್ಯತೆಗಳು ಕಣ್ಣೆದುರಿಗೆ ಗೋಚರಿಸ್ತಾ ಇದ್ದಾವೆ. ಇನ್ನು ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ ನಿಮಗೆ, ಮೀರಠ್ ಬಗ್ಗೆ ಹೇಳಬೇಕಾಗಿತ್ತು. ಮೀರಠಲ್ಲಿ ಈ ರಾಮಾಯಣದಲ್ಲಿ ರಾಮನ ಪಾತ್ರಧಾರಿ ಇದ್ರಲ್ಲ ArunGovil, ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಈ ರಾಮಾಯಣದ ಕಾಲ ಈಗ ನಿಮ್ಗೆ ಗೊತ್ತು, ರಾಮ ಪ್ರತಿಷ್ಠಾಪನೆ ಆದಮೇಲೆ ಅದು ಈಗ ಬೇರೆ ರಾಮನವಮಿ ಬೇರೆ ಬರುತ್ತೆ. ಮೀರಠ್ನವರೇ ಇವರು ArunGovil. ಅರುಣ್ ಗೋವಿಲ್ಗೆ ಲೋಕಸಭಾ ಟಿಕೆಟನ್ನು ಭಾರತೀಯ ಜನತಾ ಪಕ್ಷ ಕೊಟ್ಟಿದೆ. ಬಿಹಾರದ ವಿಚಾರಕ್ಕೆ ಬರೋಣ. ಬಿಹಾರದಲ್ಲಿ ಏನಾಗಿದೆ, 17 ಸೀಟುಗಳಲ್ಲಿ ಭಾರತೀಯ ಜನತಾ ಪಕ್ಷ ಸೆಣಸ್ತಾ ಇದೆ. ಈ 17 ಸೀಟುಗಳಲ್ಲಿ ಹೆಚ್ಚು ಕಮ್ಮಿ 14 ಸೀಟುಗಳಷ್ಟು ಭಾರತೀಯ ಜನತಾ ಪಕ್ಷ ಗೆಲ್ಲುವ ಸಾಧ್ಯತೆ ಇದೆ. ಇನ್ನು 16 ಸೀಟುಗಳನ್ನು ಪಲ್ಟೂರಾಮ್ ಅವರು ಕೊಡಲಾಗಿದೆ JDUಗೆ. ಸಮಸ್ಯೆ ಇರೋದಲ್ಲೇ ಏನಾಗಿದೆ, 17 ಸೀಟುಗಳಲ್ಲಿ 9 ಸೀಟುಗಳು ಗೆದ್ಕೊಂಬಂದ್ರೆ ಭಾಳ ಜಾಸ್ತಿ ಅಂತ ಹೇಳಲಾಗ್ತಾ ಇದೆ.
ಪಲ್ಟುರಾಮ್ ಅವರು. ಪಲ್ಟುರಾಮ್ ಅವ್ರಿಗೆ ಈ ಬಾರಿ ವರ್ಚಸ್ಸೇ ಇಲ್ಲ ಮತ್ತು ಕೊಟ್ಟಿರುವಂಥ ಸೀಟ್ಗಳು ಸರಿಯಿಲ್ಲ. ಆದ್ದರಿಂದ ಆತ NDA ಕೂಟದಲ್ಲೇ ಇದ್ದರೂ ಕೂಡ ಆತ ಹೆಚ್ಚಿನ ಯಶಸ್ಸನ್ನು ಈ ಬಾರಿ ಗಳಿಸಲಾರ ಅನ್ನುವಂಥ. ಅಲ್ಲಿ Ravishankarprasad, ಹಿರಿಯರಾದಂಥ ಭಾರತೀಯ ಜನತಾ ಪಕ್ಷದ ಹಿರಿಯ ಸಚಿವರು Ravishankarprasad ಅವ್ರಿಗೆ ಈ ಬಾರಿ ಟಿಕೆಟ್ ಕೊಡಲ್ಲ ಅಂತ ತೀರ್ಮಾನ ಮಾಡಲಾಗಿತ್ತು. ಆದರೆ ಕೊನೆಗೆ ಪಾಟ್ಲಿಪುತ್ರ ಪಾಟ್ನಾ ಕ್ಷೇತ್ರದಲ್ಲಿ ಅವ್ರಿಗೆ ಟಿಕೆಟನ್ನು ಕೊಡಲಾಗಿದೆ. ಅದು ಬಿಟ್ಟರೆ Rajivprataproodi ಕೂಡ ನನಗೆ ಈ ಸಲ ಟಿಕೆಟ್ ಸಿಗಲ್ಲ ಅಂತ ತಮಗೆ ತಾವು ಪರಿಭಾವಿಸ್ಬಿಟ್ಟಿದ್ರು, ಅವ್ರಿಗೂ ಟಿಕೆಟನ್ನು ಕೊಡಲಾಗಿದೆ. ಇನ್ನು ಮಜಾ ಇರೋದು ಇನ್ನೊಂದು ಕತೆ ಹೇಳ್ಬಿಡ್ಬೇಕು ನೀವು, ಭಾಳ ಮಜಾ ಇರೋ ಸ್ಟೋರಿ ಹೇಳ್ತೀನಿ. ಏನಪ್ಪ, ಕಾಂಗ್ರೆಸ್ನಿಂದ ಪಪ್ಪು ಯಾದವ್ ಅಂತ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ ಬಿಹಾರದಿಂದ. ಪಪ್ಪು ಯಾದವ್ನ ಸ್ವೀಕಾರ ಮಾಡಲಿಕ್ಕೆ ಯಾರೂ ಇರಲಿಲ್ಲ, ಅಲ್ಲಿ ಲೀಡರ್ಗಳೇ ಇರಲಿಲ್ಲ ಅಂತ ಕಳೆದ ಬಾರಿ ಹೇಳಿದೆ. ಪಪ್ಪು ಕಿ ಜಿಂದಾಬಾದ್, ಪಪ್ಪು ಕಿ ಜಿಂದಾಬಾದ್ ಅಂತ ಕೂಗ್ತಾ ಇದ್ರು ಈತ ಕಾಂಗ್ರೆಸ್ಸಿಗೆ ಬಂದಂಥ ಸಂದರ್ಭದಲ್ಲಿ. ಅವತ್ತು ಅವ್ರನ್ನ ಸ್ವೀಕಾರ ಸಮಾರಂಭ, ಅಧಿಕಾರ ಸ್ವೀಕಾರ ಸಮಾರಂಭ, ಪ್ರಾಥಮಿಕ ಸದಸ್ಯತ್ವ ತಗೊಳ್ಳುವಾಗ ಅಲ್ಲಿದ್ದವ್ರು ಹೇಳಿದ್ರು, ದಯವಿಟ್ಟು ಪಪ್ಪು ಜಿಂದಾಬಾದ್ ಅನ್ಬೇಡಿ, ಪಪ್ಪು ಅಂದ್ರೆ ನಮ್ಮಲ್ಲಿ ಇನ್ನೊಬ್ರು ಇದ್ದಾರೆ, ಅದು ಅಲ್ಲಿಗೆ ಹೋಗ್ಬಿಡತ್ತೆ ಅಂತ. ಯಾರಿಗೆ? ರಾಹುಲ್ ಗಾಂಧಿಗೆ ಜಿಂದಾಬಾದ್ ಅಂದಂಗೆ ಆಗತ್ತೆ, ಅದಕ್ಕೆ ಪಪ್ಪು ಯಾದವ್ ಜಿಂದಾಬಾದ್ ಅನ್ರಿ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಅಂತ ಒಂದು ನಗೆಪಾಟಲಾದ ಘಟನೆ ನಡೀತು. ಅಂಥ ಪಪ್ಪು ಯಾದವ್ಗೀಗ ಕಾಂಗ್ರೆಸ್ನಿಂದ ಪೂನಿಯಾದ ಟಿಕೆಟ್ ಕೊಡಲಾಗಿದೆ. ಮಾಧೇಪುರದಿಂದ ನಿಲ್ಲಿಸ್ಬೇಕು ಅಂತ ಲಾಲು ಯಾದವ್ ಮಾಡಿದರು. ಲಾಲು ಯಾದವ್ ಇವರು ಭಾಳ ಆಪ್ತ ಸ್ನೇಹಿತರು. ಆದರೆ ಪಪ್ಪು ಯಾದವ್ಗೀಗ ಪೂನಿಯಾದಿಂದ ಟಿಕೆಟ್ ಕೊಡಲಾಗಿದೆ. ಬೇಗುಸರಾಯಿಂದ ಕನಯ್ಯ ಕುಮಾರ್ ನಿಲ್ಲಿಸ್ಬೇಕಂತ ಮಾಡಿದರು. ಬೇಗುಸರಾಯಿಂದ ಕನಯ್ಯ ಕುಮಾರ್ ನಿಲ್ಲಿಸಿದರೆ ಆತ ಗೆಲ್ಲುವ ಸಾಧ್ಯತೆ ಕಡಿಮೆ ಅಂತ ಲಾಲು ಯಾದವ್ ಹೇಳ್ತಾರೆ. ಜೊತೆಗೆ ಎಲ್ಲಿ ತನ್ನ ಮಗ ತೇಜಸ್ವಿ ಯಾದವ್ಗೆ ಆತ ಅಡ್ಗಾಲಾಗ್ಬಿಡ್ತಾನಂತ ಕನಯ್ಯ ಕುಮಾರ್ನ ತುಳಿಯುವಂಥ ಪ್ರಯತ್ನ ನಡೀತಾ ಇದೆ. ಚಿರಾಗ್ ಪಾಸ್ವಾನ್ 5 ಸೀಟುಗಳನ್ನು ಪಡೆದಿದ್ದಾರೆ NDA ಕೂಟದಲ್ಲಿ. 5ಕ್ಕೆ 5 ಗೆಲ್ಲುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಈ ಬಾರಿ ಚುನಾವಣೆಯಲ್ಲಿ ಈ ಉತ್ತರ ಭಾರತದ ಹಿಂದಿ ನಾಡಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷ ಯಶಸ್ಸನ್ನು ಗಳಿಸುವ ಸಾಧ್ಯತೆಗಳು ಈ ಕ್ಷಣದಲ್ಲಿ ಕಾಣಿಸ್ತಾ ಇದ್ದಾವೆ. ಕರ್ನಾಟಕದ್ದೇನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ಮತ್ತೆ ಮುಂದೆ ಮಾತಾಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.